ಇವತ್ತಿಗೆ ಇದರಿಂದ ನೀವು ಥಿಯೇಟರ್ ಬಗ್ಗೆ ಮಾತಾಡಿದ್ರಲ್ಲ ಸರ್, ದಾವಣಗೆರೆ ಅಂತ ಒಂದು ಡಿಸ್ಟಿಕ್ ಅಲ್ಲಿ ಐದರಿಂದ ಆರು ಥಿಯೇಟರ್ ಕ್ಲೋಸ್ ಮಾಡಿದ್ದಾರೆ ಒಂದೇ ಲೈನಲ್ಲಿ. ಸೊ ಒಬ್ಬ ಸ್ಟಾರ್ ಸಿನಿಮಾ ಕಂಟಿನ್ಯೂಸ್ ಆಗಿ ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಸಿನಿಮಾಗಳು ಬಂದ್ರೆ ಆ ಥಿಯೇಟರ್ ಉಳಿಯುತ್ತೆ. ನೀವು ಹೇಳಿದಾಗೆ ಇವತ್ತೇನು ಎಷ್ಟೋ ಜನ ಎಷ್ಟೋ ಥಿಯೇಟರ್ಗಳನ್ನ ಮುಚ್ಚಿಬಿಟ್ಟು ಅಲ್ಲಿ ತಮ್ಮ ಮಲ್ಟಿಪ್ಲೆಕ್ಸ್ಗಳನ್ನ ಮತ್ತು ಅಥವಾ ಏನೋ ಡಿ ಮಾರ್ಟ್ ಆ ಥರ ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ. ನೀವು ತಗೊಳ್ಳೋ ಒಂದು ಡಿಸೈಡ್ ಇಂದ ಅದು ರೆಸ್ಪಾನ್ಸಿಬಿಲಿಟಿ ಕೂಡ as a Kannada industry super star ಆಗಿ ನೀವು ವರ್ಷಕ್ಕೆ ಎರಡು ಸಿನಿಮಾ ಮಾಡಿದ್ರೆ ಒಂದಷ್ಟು ಥಿಯೇಟರ್ಗಳು ಉಳಿಯುತ್ತೆ. ಸೊ ಅದ್ರ ಬಗ್ಗೆ ನೀವು ಎಷ್ಟು ಸೀರಿಯಸ್ ಆಗಿ ಥಿಂಕ್ ಮಾಡ್ತೀರಾ ಅನ್ನೋದು.
So that is what my ನಿಮಗೆ ಬಿಗಿನಿಂಗಲ್ಲಿ ನಾನು ಹೇಳಿದ ಆನ್ಸರ್ ಇದೆ ಅಲ್ಲ ಸರ್. ಇವಾಗ ಒಂದು ಸಿನಿಮಾ ಅಟ್ ಅ ಟೈಮ್ ಮಾಡೋಕ್ಕೆ ಹೋದರೆ it is not working out ಅಂತ ನಿಮ್ಗೆ ಏನು ಹೇಳಿದೆ. ಈಗ ಆಗಿರೋದ್ರ ಬಗ್ಗೆ ನನಗೆ ಅರಿವಿಲ್ಲ ಸರ್, ಏನು ಮಾಡೋಕ್ಕಾಗಿಲ್ಲ, ಕಂಟ್ರೋಲಲ್ಲಿಲ್ಲ. ಒಂದೇ ಸಿನಿಮಾ ಸ್ಟಾರ್ಟ್ ಮಾಡಿದ್ದೆ, ಅದು ಮುಗಿಯೋ ತನಕ ನಾನು ಬೇರೆ ಕಡೆ ಹೋಗೋಕ್ಕಾಗಿಲ್ಲ. ಸಿಚುವೇಶನ್ಸ್ ಮ್ಯಾಕ್ಸ್ ಬಂದ್ಬಿಟ್ಟು ಆ್ಯಕ್ಚುಲಿ ತುಂಬ ಹಿಂದೆ ಮುಂದೆ ಮುಗ್ದೋಗ್ಬೇಕಿತ್ತು. ಬಟ್ ಮುಗಿಯೋ ಟೈಮಲ್ಲಿ ಕರೆಕ್ಟಾಗಿ ಅಲ್ಲಿ ಮತ್ತೆ ಚೆನ್ನೈಯಲ್ಲಿ ಫ್ಲಡ್ಸ್ ಆಗುತ್ತೆ, ಎಲ್ಲ ಕಡೆ ಫ್ಲಡ್ಸ್ ಆಗಿ ಸೆಟ್ಗಳು ಹಾಳಾಗ್ತವೆ. ಸೆಟ್ಗಳು ಮತ್ತೆ ಇರೆಕ್ಟ್ ಮಾಡೋಷ್ಟ್ರೊಳಗೆ ಆರ್ಟಿಸ್ಟ್ಗಳು ಡೇಟ್ಸ್ ಆ ಕಡೆ ಈ ಕಡೆ ಆಗಿರುತ್ತೆ. ಈ ಮಧ್ಯದಲ್ಲಿ ಒಬ್ಬರು ಹೆಲ್ತ್ ಅಪ್ಸೆಟ್ ಆಗಿ ಅವ್ರು ಒಂದು ತಿಂಗಳು ಬರೋದಿಲ್ಲ. ಸೊ ಏನಾಗುತ್ತೆ, ಒಂದು small incident distra you know distracted the whole thing. ಇವಾಗ ನಿಮಗೆ ಫಸ್ಟ್ ಕೊಟ್ಟಿದ್ದ ಆನ್ಸರ್ ಅಲ್ಲೇ ನಾನು ಏನಂತಂದ್ರೆ, ಇವಾಗ ನಾನು ಯಾಕೆ ಆ ಡಿಸಿಷನ್ ತೊಗೊಂಡೆ ಅಂತಂದರೆ, ಒಂದು ಸಿನಿಮಾ ಅಟ್ ಅ ಟೈಮ್, ಒಂದೇ ಸಿನಿಮಾ ಶೂಟಿಂಗ್ ಹೋಗಲ್ಲ ನಾನು ಯಾವಾಗಂದ್ರೆ because not working out. ಈಗ ಎಷ್ಟೋ ಸಿನಿಮಾಗಳ ಮಧ್ಯ ಮಧ್ಯದಲ್ಲಿ ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಬಿಟ್ಟಿರ್ತಾರೆ ನಮ್ಮನ್ನ ಗ್ಯಾಪ್. ಸೊ ಆ ಆ ಗ್ಯಾಪಲ್ಲಿ I can work for something else, I can plan. ಈ ಒಂದು ಎರಡು ಮೂರು ಪ್ರೊಡಕ್ಷನ್ ಹೌಸ್ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದರೆ we can plan well. ಅದ್ರ ಮಟ್ಟಿಗೆ ನಾನು ಹೋಗ್ತಾ ಇದ್ದೀನಿ ಅಂದಿದ್ದು because I keeping all this in mind only I said that. Otherwise I was ಇಷ್ಟು ವರ್ಷದಲ್ಲಿ ನಾನು ಒಂದೇ ಸಿನಿಮಾ ಅಟ್ ಅ ಟೈಮ್ ಮಾಡ್ತಾ ಇದ್ದಿದ್ದು ಸರ್. ಇವಾಗ I want to take this decision because of this.
ಈ ವರ್ಷದ ಬರ್ತ್ಡೇ ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಸಿನಿಮಾಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡೋದು sir?
I am trying my best sir. At least continue shooting ಮಾಡ್ತೀನಿ ಅನ್ನೋ ಭರವಸೆ ಕೊಡ್ತೀನಿ ನಾನು. ಅದಾದಮೇಲೆ ನಾನು ಹೇಳಿದಾಗೆ ಪ್ರತಿಯೊಂದು it's a it's a collaboration of too many minds and hearts and hands. ನಾನೊಬ್ಬನ ಕೈಲಿಲ್ಲ, ಬಟ್ ನನ್ನ ಪ್ರಯತ್ನ at least I can keep working every day.
Sir, ಈಗ ಎರಡು ಸಿನಿಮಾ ಅಂದ್ರೆ ಭೀಮಾ ಮತ್ತೆ ಕೃಷ್ಣ ಪ್ರಣಯ ಸಖಿ ಎರಡು ಚೆನ್ನಾಗಿ ಇಂಡಸ್ಟ್ರಿಯಲ್ಲಿ ಓಡ್ತಾ ಇದೆ. I think Duniya Vijay ಅವರ ಮೊದಲನೇ ಸಿನಿಮಾಗೆ ಡೈರೆಕ್ಷನ್ಗೆ ನೀವೇ ವಿಶ್ ಮಾಡಿದ್ದು ಮಾಡಿದ್ರಿ ಅಂತ ಸೊ ಎರಡನೇ ಭೀಮಾ ಅವ್ರದ್ದು ಸಕ್ಸಸ್ಫುಲ್ ಆಗ್ತಿದೆ. ಪೆಪೆ ನೋಡಿ ನೀವು ಫಸ್ಟ್ ರಿವ್ಯೂ ಬರ್ದಿದ್ರಿ. ಈ ಎರಡು ಸಿನಿಮಾ ಯಾವಾಗ ನೋಡ್ತೀರಾ ಆಸ್ ಎ ಇಂಡಸ್ಟ್ರಿ ನಿಮ್ಮ ಫ್ರೆಂಡ್ ಆಗವರು?
Sir, Duni ಮತ್ತು ಗಣು ಗಣೇಶ್ ಇವರೆಲ್ಲ ನಮ್ಮ ನಮ್ಮ ಸಹೋದರರು. ಅವ್ರ ಸಿನಿಮಾ ಚೆನ್ನಾಗಿ ಹೋಗೋದ್ರಲ್ಲಿ ನಮ್ಮದೊಂಥರ ಗತ್ತು ಗಾಂಚಲಿ ಎರಡೂ ಇರುತ್ತೆ ಸರ್, ಅರ್ಥ ಆಯ್ತಾ? ಅದು ಹೋಗ್ಬೇಕು. ನಾನು ಮೊನ್ನೆ ಸಿಕ್ಕಿದಾಗ ಸಿ ಇವರೆಲ್ಲ ಟೆಕ್ನಿಷಿಯನ್ಸ್ ಆಗಬೇಕು ಅಂತ ಆಸೆ ಪಟ್ಟು, ಇನ್ಫ್ಯಾಕ್ಟ್ ಇವತ್ತಿಗೂ ನಾವು ಮಾತಾಡ್ಬೇಕಾದ್ರೆ ಇನ್ನೊಂದು ಈ ಡೈರೆಕ್ಷನ್ ಯಾವಾಗ ಗಣೇಶ್ ಹತ್ರನೂ ಮಾತಾಡ್ತಾ ಇರ್ತೀವಿ. See, and I think Ganesh is a is a big name. ಚೆನ್ನಾಗಿ ಮಾಡಿದವರು ಅವ್ರು, ದೊಡ್ಡ ದೊಡ್ಡ ಸಿನಿಮಾ ಕೊಟ್ಟವರು. ಅವ್ರದ್ದು ಮಧ್ಯದಲ್ಲಿ ಒಂದು ಚಿಕ್ಕ ಗ್ಯಾಪ್ ಆಗಿತ್ತು, ಸಿನಿಮಾಗಳು ಅಷ್ಟು ಒಟ್ಟಿಗೆ ಹೋಗ್ತಾ ಇರಲಿಲ್ಲ. ಅವ್ರ ಲೈಫಲ್ಲಿ ಈ ಥರ ಒಂದು ಒಳ್ಳೆ ಸಿನಿಮಾ ಹೋಗಿರೋದು ನಮ್ಗಳಿಗೆ ಖುಷಿ, because is a great actor, is a brilliant entertainer. ಒಳ್ಳೆ ಟೈಮಿಂಗ್ ಇಟ್ಕೊಂಡಿರೋಂಥ ಒಂದು ಕಲಾವಿದರವರು. ಅಟ್ the same time Duni ಅವರು ವಿಜಿದ್ ಏನಂತಂದರೆ ಅವ್ರದ್ದೇ ಆದಂಥ ಒಂದು ರೂಟಲ್ಲಿ ಹೋಗ್ತಾರೆ. ಆ್ಯಂಡ್ ಈ ಥರ ವ್ಯಾಪ ಇವಾಗ ಸಿನಿಮಾನೇ ಹೋಗಲ್ಲ, ಸಿನಿಮಾನೇ ಹೋಗಲ್ಲ, ಸಿನಿಮಾಗೆ ಯಾರು ಬರಲ್ಲ ಅನ್ನೋ ಟೈಮಲ್ಲಿ ನಾವೆಲ್ಲರೂ ಮಾತಾಡ್ತಾ ಇದ್ವಿ, ಯಾರು ಏನು ಎತ್ತ ಅಂತ. ಗತ್ತು ಗಾಂಭೀರ್ಯ ಎರಡರೊಟ್ಟಿಗೂ ಬರಲಿಲ್ವ? ಎರಡು ಸಿನಿಮಾ ಬರಲಿಲ್ವಾ? ಇದು ಯಾವುದಾದ್ರು ಭೀಮಾ ಬರಲಿಲ್ವಾ? ನುಗ್ಲಿಲ್ವಾ ಜನ? ನೋಡಲಿಲ್ವಾ? ಅದು ಬರಲ್ಲ, ಇದು ಬರಲ್ಲ, ಅಲ್ಲೂ ಫಸ್ಟ್ ಡೇ ಬರಬೇಕಾದ್ರೆ ಅದು ಹೋಗಲ್ಲ, ಇದು ಹೋಗಲ್ಲ ಅಂತಂದರು, ಹೋಯ್ತಲ್ಲ. ಚಿತ್ರರಂಗದಲ್ಲಿ ಚಿತ್ರರಂಗ ಅನ್ನೋದು ಏನಿದೆ ಸರ್, ಯಾರಿಗೂ ಯಾರೂ ಅದರ ಪ್ರಾರಂಭ ಅಲ್ಲ, ಯಾರು ಅದರ ಅಂತ್ಯ ಅಲ್ಲ. ಚಿತ್ರರಂಗ ಅನ್ನೋದು ಪ್ರತಿಯೊಬ್ಬರಿಗೂ ಸೇರ್ಪಡೆ ಆಗುತ್ತೆ, ಪ್ರತಿಯೊಬ್ಬರು ಅದರ ಇತಿಹಾಸ ಭವಿಷ್ಯ ಎರಡೂ ಹೌದು. So today I am very proud of those films. And ಅವ್ರು ಬ್ಯುಸಿ ಇದ್ದಾರೆ, ಸಿಕ್ಕದಾಗ ಮಾತಾಡ್ತಾ ಇರ್ತೀವಿ. ನಾನು ನನ್ನ ಮ್ಯಾಕ್ಸ್ ಪ್ರೊಡಕ್ಷನಲ್ಲಿದ್ದೀನಿ. ನಾನು ಯಾವತ್ತೂ ಹೇಳಿದ್ದೆ ಸಿನಿಮಾ ನೋಡಬೇಕು ಅಂತ. ಬಟ್ ಈಗ ಪೆಪೆ ಅಂತ ಅವ್ರದ್ದು ಹೊಸಬ್ರದ್ದು ಸಿನಿಮಾ ಅಂತೆಲ್ಲ ಬಂದಾಗ, ನಮ್ಮ ವಿನಯ್ ಅವ್ರದ್ದೆಲ್ಲ ಬಂದಾಗ ನಾವು ಕುತ್ಕೊಂಡು ಒಂದು ಆರಾಮಾಗಿ ನೋಡ್ಬೋದು. ಎಲ್ಲರೊಟ್ಟಿಗೆ ಕುತ್ಕೊಂಡು ಈ ದುನಿಯಾ ವಿಜಯ್ ಅಥವಾ ನಮ್ಮ ಗಣೇಶ್ ಅವ್ರದ್ದೆಲ್ಲ ಸಿನಿಮಾನ ನೋಡ್ಬೇಕಾದ್ರೆ ನಮ್ಮದೇ ನೋಡೋವಂಥ ಒಂದು ರೀತಿ ಇದೆ ಸರ್. ನಾವು ಹಂಗೆ ನೋಡೋಕೆ ಇಷ್ಟಪಡ್ತೀವಿ. ನಾವು ನಾವೇ ತುಂಬ ಗಂಭೀರವಾಗಿ ಕುತ್ಕೊಳ್ಳೋಕ್ಕಾಗಲ್ಲ ನನಗೆ. ಸೊ ನಾವು ಒಂದು ದಿವಸ ಅವರು ಇವಾಗ ಇನ್ನೂ ಸ್ವಲ್ಪ ಟ್ರಾವೆಲ್ಲು ಟೂರು ಅಲ್ಲೆಲ್ಲ ಇದ್ದಾರೆ. ಆಮೇಲೆ ಬಂದಮೇಲೆ ನಾವು ನಮ್ಮದು ಶೋ ಯಾವತ್ತು ರಾತ್ರಿ ಒಂಬತ್ತು ಗಂಟೆ ಮೇಲೆ ಸ್ಟಾರ್ಟ್ ಆಗೋದು, ಆ ಥರ ಪ್ರೀಮಿಯರ್ಸ್ ಅಲ್ಲಿ ನೋಡ್ತೀವಿ ಬಿಡಿ, ಆರಾಮಾಗಿ ನೋಡ್ಕೋತೀವಿ ನಾವು. ಬಟ್ ಖುಷಿ ಇದೆ. ಆ್ಯಂಡ್ ಪ್ರತಿ ಸಲ ಸಿನಿಮಾ ಚೆನ್ನಾಗಿ ಹೋಯಿತು ಅಂತ ಬಂದಾಗ್ಲೂ, see, I am somebody, I like to coexist, I like to celebrate everybody, sir. And I think I am very proud of both of both their films.
Duniya sir, Duniya Vijay ಅವರು ಆಸ್ ಅ ಡೈರೆಕ್ಟರ್ ಆಗಿ ನಿಮ್ಮನ್ನು ಅಪ್ರೋಚ್ ಮಾಡಿದ್ರೆ what you say sir? ನಿಮ್ಮ ಒಪಿನಿಯನ್ ಏನು ಸರ್?
Sir, ಒಬ್ಬ ಒಳ್ಳೆ ಕಲಾವಿದ ಫಸ್ಟ್ ಆಫ್ ಆಲ್ ನಿರ್ದೇಶಕರಾಗ್ತಾರೆ. ನಿರ್ದೇಶಕರಾದ್ಮೇಲೆ ಸ್ವಾರ್ಥ ಅನ್ನೋದು ಬಿಟ್ಟು ಇನ್ನೊಬ್ಬ ಕಲಾವಿದನಿಗೆ ಕತೆ ಬರೆದು ಬಂದರೆ ನಾನು ಯಾರು ಸರ್ ಇಲ್ಲ ಅನ್ನೋಕ್ಕೆ? ಅದು ಹೆಂಗಾನ ಮಾಡಲಿ, ಹೋಗಿ ಮಾಡೇ ಮಾಡ್ತಿರ್ತಾನೆ, ಹೌದಾ ಇಲ್ಲೋ?
ನಿಮ್ಮ ಡೈರೆಕ್ಷನ್
ಮತ್ತೆ?
ನಿಮ್ಮ ಡೈರೆಕ್ಷನ್.